ಕನ್ನಡದ ಪ್ರೀತಿ.
ನಾನು ದೇಶವಳ್ಳಿಯಿಂದ ಶಿವು ಮಾತಾಡ್ತಾ ಇರೋದು. ನಮ್ಮ ನಾಡ ನುಡಿ ಬಳಕೆಯಲ್ಲಿ ಯಾವುದೇ ಹಿಂಜರಿಕೆ ಬೇಡ. ವಿಶೇಷವಾಗಿ ಅಂದ್ರೆ ನಾವು ಕರವಾಣಿ ಬಳಸುವಾಗ ನಾವು ಸಂದೇಶಗಳನ್ನು ಕಳಿಸೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ನಮ್ಮ ಒಂದು ಭಾಷೆ ಉಳಿವಿಗಾಗಿ ನಾವು ಸಂಘಟನೆಯನ್ನ ಮಾಡಬೇಕಾಗಿದೆ. ಹಾಗೆ ನಮ್ಮ ಕನ್ನಡವನ್ನ ಹೆಚ್ಚು ಹೆಚ್ಚು ಬಳಸಿ ನಮ್ಮ ಭಾಷೆಯನ್ನು ತುಂಗ ಮಟ್ಟಕ್ಕೆ ಏರಿಸುವಂತ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಾನೆ ಹೇಳ್ಬೋದು. ಹಾಗೆ ಭಾಷಾ ಬಳಕೆಯಲ್ಲಿ ಹಿಂಜರಿಕೆಯನ್ನು ಕಾಣ್ತಾ ಇದ್ದೀವಿ. ಯಾಕೆ ನಮ್ಮ ತಾಯಿಯನ್ನು ನಮ್ಮ ತಾಯಿ ಅಂತ ಒಪ್ಕೊಳ್ತಾ ಇಲ್ವಾ ನಾವು? ಎಲ್ಲಾ ಭಾಷೆಯನ್ನು ಗೌರವಿಸಿ ನಮ್ಮ ಭಾಷೆಯನ್ನು ಪ್ರೀತಿಸಬೇಕಾಗಿ ನನ್ನ ಸವಿನಯ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಕನ್ನಡಮ್ಮನ ದೇವಾಲಯ ಕಂಡೇ ಹೆಣ್ಣಿನ ಕಂಗಳಲ್ಲಿ, ಕನ್ನಡ ನಾಡಿನ ಚರಿತೆಯನ್ನೇ ಕಂಡೇ ಆಕೆಯ ಹೃದಯದಲ್ಲಿ.
ವಂದನೆ ಆ ಹೆಣ್ಣಿಗೆ, ಅಭಿನಂದನೆ ಆ ಕಣ್ಣಿಗೆ.
ಇದು ಮೈಸೂರು ಆಕಾಶವಾಣಿಯ ಕೇಳುಗರ ಮನದಾಳದ ಮಾತು.